ಈ ಸಿದ್ದರಾಮಯ್ಯ ಸರ್ಕಾರ ತುರ್ಕರ್ ಸರ್ಕಾರ ಆಗ್ಬಿಟ್ಟಿದೆ ಅಂತೇಳಿ ತುಂಬ ಬೈತಾ ಇದ್ದಾರೆ. ಯಾಕಂದರೆ ಎರಡು ಸಾವಿರನೂ ಇಲ್ಲ, ಈ ಕಡೆ ಬಸ್ಸುಗಳಲ್ಲಿ ಓಡಾಡ್ತೀವಿ ಅಂತ ಹೇಳಿದ್ರೆ ಬಸ್ನೇ ಕಡಿಮೆ ಮಾಡಿಬಿಟ್ರು. ಹೆಣ್ಮಕ್ಳನ್ನಂತೂ ಬೀದಿಯಲ್ಲಿ ಒಬ್ಬೊಬ್ಬರನ್ನೇ ಕಾಲೇಜಿಗೆ ಕಳ್ಸೋಕ್ಕಾಗಲಿ ಬಸ್ಸಲ್ಲಿ ಕಳ್ಸೋಕ್ಕಾಗಲಿ ತುಂಬ ಭಯ ಆಗ್ತಿದೆ. ಏನು ಸೇಫ್ಟಿ ಕೊಟ್ಟಿದ್ದಾರೆ? ಇಂಥ ಸರ್ಕಾರ ನಮಗೆ ಬೇಕಿತ್ತಾ? ಬೇಕಾಗೇ ಇಲ್ಲ ನಮ್ಗೆ ಈ ಸರ್ಕಾರ. ತುಂಬ ಅನ್ಯಾಯ ಮಾಡ್ಬಿಟ್ಟ. ಅದಕ್ಕೆ ನೆಕ್ಸ್ಟ್ ಈ ಸರ್ಕಾರನೇ ಬರೋದು ಬೇಡ, ದೇವ್ರ ದಯದಿಂದ ಹಾಳಾಗೋಗ್ಲಿ.
ಅದಕ್ಕೆ ನೆಕ್ಸ್ಟ್ ಸರ್ಕಾರನೇ ಬರೋದು ಬೇಡ, ದೇವರ ದಯದಿಂದ ಹಾಳಾಗೋಗಿ.
ನಮ್ಮ ಹಣನ ತಗೊಂಡು ನಮಗೆ ಫ್ರೀ ಕೊಡ್ತಾ ಇದ್ದಾರೆ. ಇದು ಯಾವ ಕ ಇದರಲ್ಲಿ ನ್ಯಾಯ? ನಮಗೆ ಒಳ್ಳೇದಾಗಬೇಕಂದ್ರೆ ಒಳ್ಳೆ ಆಡಳಿತ ಇರಬೇಕು.
ಅಭಿವೃದ್ಧಿ ಕೆಲಸಗಳು ಅಷ್ಟಕ್ಕಷ್ಟೇ ಆಗ್ತಾಯಿದೆ. ಇವತ್ತು ಕರೆಂಟ್ ಬಿಲ್ ಹೆಚ್ಚಿಗೆ ಆಗ್ಬಿಟ್ಟಿದೆ, ಹಾಲಿನ ಬೆಲೆ ಹೆಚ್ಚಿಗೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಇಷ್ಟ ಬಂದಿದ್ನೆಲ್ಲ ಬೆಲೆ ಜಾಸ್ತಿ ಮಾಡ್ಕೊಂಡು ಹೋಗ್ತಾರೆ. ಆಮೇಲೆ ಇಲ್ಲಿ ಫ್ರೀ ಯಾರು ಕೊಡ್ರಿ ಅಂತ ಯಾರೂ ಕೇಳೂ ಇಲ್ಲ. ಭಾಳಷ್ಟು ತೊಂದರೆ ಆಗ್ತದೆ.
ಬಹಳಷ್ಟು ತೊಂದರೆ ಆಗ್ತದೆ.
ಈ ಸರ್ಕಾರ ಯಾಕೆ ಬಂತು ಅಂತಲೇ ನಮಗೆ ಭಾಳಷ್ಟು ಬೇಜಾರಾಗುತ್ತೆ ಸರ್ ಈ ಸರ್ಕಾರ ನೆನೆಸ್ಕೊಂಡ್ರೆ.
ಈ ಸರ್ಕಾರ ಯಾಕೆ ಬಂತು ಅಂತಾನೆ ನಮಗೆ ಭಾಳ ಬೇಜಾರಾಗುತ್ತೆ ಸರ್ ಈ ಸರ್ಕಾರ.
ಈ ಕೈಲಾಗದೆ ಇವ್ರೇನು ಮಾಡಿದ್ರು, ಗ್ಯಾರಂಟಿಗಳು ಅನೌನ್ಸ್ ಮಾಡಿಬಿಟ್ರು. ಸೊ ಅದನ್ನು ಪೂರೈಸೋಕ್ಕಾಗದೆ ಎಲ್ಲ ಹೊರೆನೂ ಜನಗಳ ಮೇಲೆ ಹಾಕಿದ್ದಾರೆ. ಸೊ ಅದು ಸಮಸ್ಯೆ ಆಗಿದೆ. ಸಾಲದಕ್ಕೆ ಮೂಡ ಹಗರಣ ಮತ್ತು ಈ ಒಂದು ವಾಲ್ಮೀಕಿ ನಿಗಮದಲ್ಲಿ ಆಗಿರ್ತಕ್ಕಂಥ ನೂರ ಎಂಬತ್ತೇಳು ಕೋಟಿ ಹಗರಣ, ಇದೆಲ್ಲ ಏನಾಗಿದೆ, ಸರ್ಕಾರದ ವೈಫಲ್ಯ ತೋರಿಸ್ತದೆ. ಅತಿ ಶೀಘ್ರದಲ್ಲೇ ಕಾಂಗ್ರೆಸ್ ಸರ್ಕಾರ ಪತನ ಆಗೋದು ಶತಸಿದ್ಧ.
ಅತಿ ಶೀಘ್ರದಲ್ಲೇ ಕಾಂಗ್ರೆಸ್ ಸರ್ಕಾರ ಪತನ ಆಗೋದು ಶತಸಿದ್ಧ.
ಪ್ರತಿದಿನ ಯಾರೋ ಒಬ್ಬರು ಐನೂರು ರೂಪಾಯಿ ಆರುನೂರು ರೂಪಾಯಿ ದುಡಿತಾರೆ, ಅವರು ಒಂದು ಬಜೆಟ್ ಹಾಕ್ಕೊಂಡಿರ್ತಾರೆ. ಬಜೆಟ್ ಹಾಕ್ಕೊಂಡು ಏನೋ ತಿಂಗಳಿಗೆ ನಾವು ಇಷ್ಟರಲ್ಲಿ ಜೀವನ ಮಾಡಬೇಕು ಅಂತ ಹೇಳ್ಬಿಟ್ಟು ಈಗ ಎಲ್ಲಾಗ್ತಿದೆ, ಎಲ್ಲ ಬೆಲೆ ಏರಿಕೆ ಆಗ್ಬಿಟ್ಟಿದೆ. ಇವ್ರು ಯಾವಾಗ ಸ್ಕೀಮ್ ತಂದು ಅವಾಗಿಂದನೇ ಬೆಲೆ ಏರಿಕೆ ಇದೆ. ತುಂಬ ಮೊದಲೇ ಹೇಳ್ಬೇಕಂತ ಹೇಳಿದ್ರೆ ಕ್ಷೇತ್ರದಲ್ಲಿ ಅಭಿವೃದ್ಧಿ ತುಂಬ ಕುಂಠಿತವಾಗಿದೆ.
ಬೆಂಗಳೂರಲ್ಲಿ ನಾವು ನೋಡ್ತಾ ಇದ್ದಂಗೆ ಹಳ್ಳ ಕೊಳ್ಳಗಳು ತುಂಬ ಇದೆ, ಎಲ್ಲಿ ನೋಡಿದ್ರು ಹಳ್ಳಗಳು. ಅದನ್ನು ಮುಚ್ಚೋರೇ ಗತಿ ಇಲ್ವಾ ಕಾಂಗ್ರೆಸ್ ಗೌರ್ಮೆಂಟ್ನಲ್ಲಿ?
ಅದನ್ನು ಮುಚ್ಚೋರೆ ಗತಿ ಇಲ್ವಾ ಕಾಂಗ್ರೆಸ್ ಗೌರ್ಮೆಂಟ್ನಲ್ಲಿ?
ಸೊ ನಾವು ಕೇಳ್ಕೊಳ್ಳೋದು ಕಾಂಗ್ರೆಸ್ ಗೌರ್ಮೆಂಟ್ನಲ್ಲಿ ಬರೀ ಓಟ್ ಹಾಕಿಸ್ಕೊಳ್ಳೋದು, ಸುಳ್ಳು ಹೇಳಿ ಓಟ್ ಹಾಕಿಸ್ಕೊಳ್ಳೋದು ಒಂದೇ ಅಲ್ಲ, ಒಂದು ಕಾರ್ಯಕ್ರಮಗಳ ಯೋಜನೆ ಹಾಕ್ಕೊಂಡು ಅವರು ಕರೆಕ್ಟಾಗಿ ನಡೆಸ್ಕೊಂಡು ಹೋಗಬೇಕು ಅಂತ ನಾವು ಕಳಕಳಿಯಾಗಿ ಹೇಳ್ತೀವಿ ನಾವು.